ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಆಫ್ಟರ್ ಡಿನ್ನರ್ ನನ್ನ ಕ್ಲೀನಿಂಗ್ ರೊಟೀನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಅಡುಗೆ ಎಲ್ಲ ಆಗಿದೆ, ಚಪಾತಿ ಮತ್ತು ಪನ್ನೀರ್ ಬುರ್ಜಿನ ಮಾಡಿದ್ದೆ. ನೋಡ್ತಾ ಇರ್ಬೋದು ತುಂಬಾ ಮೆಸ್ಸಿ ಆಗಿದೆ. ಹಾಗೆ ಸಂಜೆ ಕೆಲವೊಂದು ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಂಡಿದ್ದೆ, ಹಾಗಾಗಿ ಕಿಚನೆಲ್ಲ ಏನೂ ಕ್ಲೀನ್ ಮಾಡಿರಲಿಲ್ಲ. ಸೊ ಮಿಕ್ಸರೆಲ್ಲ ಹಾಗೆ ಇತ್ತು, ಬೆಳಿಗ್ಗೆ ಎಲ್ಲ ತಿಂಡಿ ಮಾಡಿರೋದ್ರಿಂದ ಮಿಕ್ಸರೆಲ್ಲ ಹಾಗೆ ಇಟ್ಟಿದ್ದೆ. ಡೇ ಫುಲ್ ಏನಾದರೂ ಅಡುಗೆ ಮಾಡಿದರೆ ಮತ್ತೆ ತೆಗೆಯೋದು ಇಡೋದು ಮಾಡೋದು ಬೇಡ ಅನ್ನೋದಕ್ಕೋಸ್ಕರ ಹಾಗೆ ಹೊರಗಡೆನೇ ಇಟ್ಟಿದ್ದೆ. ಮಿಕ್ಸರೆಲ್ಲ ಎತ್ತಿಟ್ಬಿಟ್ಟು ಈಗ ಹಿಟ್ಟು ಉಳಿದಿತ್ತು, ಹಾಗೆ ಪಲ್ಯನೂ ಕೂಡ ಉಳಿದಿತ್ತು. ಅದೆರಡನ್ನು ಕೂಡ ನಾನು ಫ್ರಿಜ್ಜಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಈಗ ಉಳಿದಿರೋದನ್ನೆಲ್ಲ ಪಾತ್ರೆಗಳನ್ನೆಲ್ಲ ತೆಗೆದು ತೊಳೆಯೋದಕ್ಕೆ ಅಂತ ಹಿಂದ್ಗಡೆ ಇಡ್ತಾಯಿದ್ದೀನಿ. ಸೊ ಎಲ್ಲ ಒಂದೊಂದಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಚಪಾತಿ ಎಲ್ಲ ಮಾಡಿರೋದ್ರಿಂದ ಹಿಟ್ಟೆಲ್ಲ ಬಿದ್ದಿರುತ್ತೆ, ಹಾಗೆ ಆಯಿಲ್ ಕೂಡ ಬಿದ್ದಿರುತ್ತಲ್ವ, ಹಾಗಾಗಿ ಸ್ವಲ್ಪ ವಿಮ್ ಎಲ್ಲ ಹಾಕಿಬಿಟ್ಟು ನೀಟಾಗಿ ಬ್ರಷ್ ಬರುತ್ತಲ್ವ, ತಂತಿ ಬ್ರಷ್ಷು, ಅದರಿಂದ ನೀಟಾಗಿ ತಿಕ್ಕೊತಾ ಇದ್ದೀನಿ. ಇದರಿಂದ ನೀಟಾಗೆಲ್ಲ ಕ್ಲೀನ್ ಆಗುತ್ತೆ. ಹಾಗೆ ಜಿರಳೆ ಇರುವೆ ಎಲ್ಲ ಏನೂ ಓಡಾಡೋದಿಲ್ಲ, ಹಾಗಾಗಿ ಅದಕ್ಕೋಸ್ಕರ ಸೋಪ್ ಹಾಕಿ ತೊಳೆದ್ಬಿಡ್ತೀನಿ ಒನ್ ಟೈಮು. ಹಾಗೆ ಗ್ಯಾಸ್ ಸ್ಟವ್ನು ಕೂಡ ಒರೆಸ್ಕೊತಾ ಇದ್ದೀನಿ. ಅಷ್ಟೊಂದೇನು ಗಲೀಜಾಗಿಲ್ಲ ಇವತ್ತು, ಸ್ವಲ್ಪ ಹಾಲು ಒಂದು ಸ್ವಲ್ಪ ಉಕ್ಕಿತ್ತು ಅಷ್ಟೇ ಬೆಳಗ್ಗೆ. ಸೊ ಅದನ್ನು ಹಾಗೆ ಬಿಟ್ಟಿದ್ದೆ, ಒಂದೇ ಸಲ ಕ್ಲೀನ್ ಮಾಡೋಣ ಅಂತ. ತುಂಬ ಏನು ಉಕ್ಕಿರಲಿಲ್ಲ, ಹಾಲಿನ ಕೆನೆ ಜಸ್ಟ್ ಬಿದ್ದಿತ್ತು. ಸೊ ಅದನ್ನಷ್ಟೇ ನಾನು ಸೋಪ್ ಹಾಕಿ ತಿಕ್ಬಿಟ್ಟೆ. ರೈಟ್ ಸೈಡು ಮೀಡಿಯಮ್ ಬರ್ನರ್ ಇದೆ, ಸೊ ಅದನ್ನು ನಾನು ಜಾಸ್ತಿ ಯೂಸ್ ಮಾಡ್ತೀನಲ್ವ, ಹಾಗಾಗಿ ಅದು ಸ್ವಲ್ಪ ಜಾಸ್ತಿ ಗಲೀಜಾಗಿರುತ್ತೆ. ಅದನ್ನ ಸ್ವಲ್ಪ ಮಿಡಲಲ್ಲಿ ಮಾತ್ರ ನಾನು ತಂತಿ ಹಾಕಿಬಿಟ್ಟು ತಿಕ್ತೀನಿ, ಗ್ಲಾಸೆಲ್ಲ ತಂತಿ ಹಾಕಿ ತಿಕ್ಕಲ್ಲ. ಸೊ ಹಿಂದ್ಗಡೆ ದೋಸೆ ಮಾಡಿದ್ದಾಗಲಿ ಏನಾದರೂ ಒಗ್ಗರಣೆ ಮಾಡಿದ್ದಾಗಲಿ ಎಲ್ಲ ಸಿಡ್ದಿರುತ್ತೆ, ಚೆಲ್ಲಿರುತ್ತೆ. ಸೊ ಗ್ಯಾಸ್ ಸ್ಟವ್ನ ಈ ರೀತಿ ಸರಿಸ್ಕೊಂಡ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಗ್ಯಾಸಿಂದು ಪೈಪು ಕೂಡ ಕ್ಲೀನ್ ಮಾಡ್ತೀನಿ, ಯಾಕಂತಂದರೆ ಅದನ್ನು ಕೂಡ ಗಲೀಜಾಗಿರುತ್ತೆ. ಸೊ ಕ್ಲೀನ್ ಮಾಡುವಾಗ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಸೊ ಹಾಗಾಗಿ ಮತ್ತೆ ಜಾಸ್ತಿ ಕಲೆ ಎಲ್ಲ ಕೂರಲ್ಲ ಪೈಪ್ ಮೇಲೆ. ಅದು ಸ್ವಲ್ಪ ಹಾರ್ಡಾಗಿರುತ್ತಲ್ವ, ಸಾಫ್ಟಾಗಿದ್ದರೆ ನೀಟಾಗಿ ಕಲೆ ಹೋಗ್ಬಿಡುತ್ತೆ. ಅದು ಸ್ವಲ್ಪ ಗಟ್ಟಿ ಪೈಪ್ ಆಗಿರೋದ್ರಿಂದ ತುಂಬಾ ಗಲೀಜು ಕುತ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ. ಈ ರೀತಿ ನಲ್ಲಿಗಳನ್ನ ಕೂಡ ಕ್ಲೀನ್ ಮಾಡ್ತಾ ಇರ್ತೀನಿ. ಹಿಟ್ಟು ಕೈಯಿಂದ ಆಗಲಿ ಎಣ್ಣೆ ಕೈಯಿಂದ ಆಗಲಿ ಈ ರೀತಿ ಮುಟ್ಟಿರ್ತೀನಿ ನಲ್ಲಿನ. ಸೊ ಅದನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ಸಿಂಕನ್ನು ಕೂಡ ಈ ರೀತಿ ಬ್ರಷ್ ಹಾಕಿ ತಿಕ್ಬಿಡ್ತೀನಿ. ಅದು ಸಿಂಕ್ ಸ್ವಲ್ಪ ವೈಟ್ ವೈಟ್ ಆಗ್ತಾಯಿದೆ, ಯಾಕಂದರೆ ಹಾರ್ಡ್ ವಾಟರ್ ಅಲ್ವಾ. ಸೊ ಹಾಗಾಗಿ ಆದಷ್ಟು ತಂತಿ ಹಾಕಿ ತಿಕ್ಕಿ ಕ್ಲೀನ್ ಮಾಡಿದೆ ಸೋಪ್ ಹಾಕಿ. ಅದಾದಮೇಲೆ ಗ್ಯಾಸ್ ಸ್ಟವ್ದು ಸ್ಟ್ಯಾಂಡ್ನೆಲ್ಲ ಎತ್ತಿಟ್ಟು, ಇವತ್ತು ಗುರುವಾರ ನೈಟ್ ಆಗಿರೋದ್ರಿಂದ ಎಲ್ಲ ಪಾತ್ರೆ ಸಾಮಾನುಗಳು, ದೇವ್ರ ಸಾಮಾನುಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಹಿತ್ತಾಳೆ ಮತ್ತು ತಾಮ್ರ ಎಲ್ಲ ಕ್ಲೀನ್ ಮಾಡೋದಕ್ಕೆ ವಿಮ್ ಶುದ್ಧಮ್ನ ಕೂಡ ನಾನು ಯೂಸ್ ಮಾಡ್ತೀನಿ. ಅದ್ರ ಜೊತೆಗೆ ವಿಮ್ಮು ಹಾಕ್ತೀನಿ. ನಾರ್ಮಲ್ ಪಾತ್ರೆ ತೊಳೆಯೋದಕ್ಕೆ ಅಂತ ಯೂಸ್ ಮಾಡ್ತೀವಲ್ವ, ಹಾಗೆ ಅದನ್ನು ಹಾಕಿಬಿಟ್ಟು ತೊಳೆದು ಅದ್ರ ಜೊತೆಗೆ ನಾನು ಪೀತಾಂಬರ ಪುಡಿನ ಕೂಡ ನಾನು ಯೂಸ್ ಮಾಡ್ತೀನಿ. ಹಾಗೆ ಬೆಳ್ಳಿ ಐಟಮ್ಗೂ ಕೂಡ ನಾನು ಪೀತಾಂಬರನ ಯೂಸ್ ಮಾಡ್ತೀನಿ. ಅದಾದಮೇಲೆ ವಿಮ್ಮಿಂದ ಮತ್ತೆ ಒಂದು ಸಲ ತೊಳಿತೀನಿ. ಇದರಿಂದ ದೇವ್ರ ಮನೆ ಐಟಮ್ಸ್ ಎಲ್ಲ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ನೈಟೇ ದೇವರ ಪಾತ್ರೆಗಳನ್ನೆಲ್ಲ ತೊಳೆದು ಇಟ್ಕೊಳೋದ್ರಿಂದ ಬೆಳಗ್ಗೆ ನಮಗೆ ಟೈಮ್ ಸೇವ್ ಆಗುತ್ತೆ. ಇಲ್ಲ ಅಂತಂದರೆ ಇದೇ ಒಂದು ಹಾಫ್ ಆನ್ ಅವರ್ ಆಗಿಬಿಡುತ್ತೆ. ಸೊ ಬೆಳಗ್ಗೆ ಪೂಜೆ ಮಾಡೋದಕ್ಕೆಲ್ಲ ಟೈಮ್ ಆಗಿಬಿಡುತ್ತೆ. ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗೋದ್ರಿಂದ ಅವರಿಗೆ ಬೆಳಗ್ಗೆ ದೇವ್ರ ಮನೆಯೂ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆಗಳನ್ನು ಆಮೇಲೆ ದೇವ್ರ ಐಟಮ್ಗಳನ್ನೆಲ್ಲ ತೊಳ್ಕೊಳ್ಳೋದಕ್ಕೆ ಟೈಮ್ ಆಗೋಲ್ಲ. ಹಾಗಾಗಿ ನಾನೇ ತೊಳೆದಿಟ್ಬಿಡ್ತೀನಿ. ಇವಾಗ ಮುಂಚೆಲ್ಲ ನಾನು ಪೂಜೆ ಮಾಡುವಾಗ ನಾನೇ ತೊಳ್ಕೊಂಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಬಟ್ ಇವಾಗ ಅವರಿಗೆ ಸ್ವಲ್ಪ ತೊಳ್ಕೊಟ್ರೆ ಹೆಲ್ಪ್ ಆಗುತ್ತೆ ಪೂಜೆ ಮಾಡೋದಕ್ಕೆ ಅಂತಂದು ತೊಳಿತಾ ಇದ್ದೀನಿ. ಹಾಗೆ ದೇವ್ರುಗಳನ್ನ ಒರೆಸೋಂಥ ಬಟ್ಟೆಗಳನ್ನ ಕೂಡ ನಾನು ವಿಮ್ ಹಾಕಿ ತೊಳಿತಾ ಇದ್ದೀನಿ. ತುಂಬ ದಿನ ಆಗಿತ್ತು ತೊಳೆದಿರಲಿಲ್ಲ, ಹೊಸ ತಂದಿತ್ತಲ್ವ, ಹಾಗಾಗಿ ಅಷ್ಟೊಂದು ಗಲೀಜು ಕಾಣ್ತಾ ಇರಲಿಲ್ಲ. ಬಟ್ ಈಗ ಯೂಸ್ ಮಾಡ್ತಾ ಮಾಡ್ತಾ ತುಂಬಾ ಗಲೀಜಾಗ್ತಾ ಇತ್ತು. ಸೊ ಹಾಗಾಗಿ ಅದನ್ನು ಕೂಡ ತೊಳೆದಿಡ್ತಾ ಇದ್ದೀನಿ. ಸೊ ಎಲ್ಲನೂ ಕೂಡ ಎತ್ತಿಡ್ತಾ ಇದ್ದೀನಿ ಇವಾಗ. ಯಾವುದೇ ಬೆಳ್ಳಿ, ಹಿತ್ತಾಳೆ, ತಾಮ್ರ ಯಾವುದಾದ್ರೂ ನೀವು ತೊಳೆದ್ರೂ ಕೂಡ ಅದನ್ನು ನೀಟಾಗಿ ಒಣ ಬಟ್ಟೆ ತೊಗೊಂಡು ಒರೆಸ್ಬೇಕು. ಇಲ್ಲ ಅಂತಂದರೆ ಅದು ನೀರಿನ ಕಲೆಗಳೆಲ್ಲ ಹಾಗೆ ಕೂತು ಮತ್ತೆ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಒರೆಸಿಟ್ಬಿಟ್ರೆ ನಾವು ಯಾವ ರೀತಿ ತೊಳೆದಿರ್ತೀವೋ ಅದೇ ರೀತಿ ಹೊಸ ಥರನೇ ಇರುತ್ತೆ. ಹಾಗಾಗಿ ನಾನೆಲ್ಲ ನೀಟಾಗಿ ತೊಳೆದು ಒಣಗಿಸಿಡ್ತಾ ಇದ್ದೀನಿ. ಮತ್ತು ಅದನ್ನು ಹಸಿದು ಇಟ್ಬಿಟ್ರೆ ಮತ್ತೆ ಕಲೆ ಕಲೆ ಕುತ್ಕೊಂಡ್ಬಿಡುತ್ತೆ, ತೊಳೆದಿದ್ದಕ್ಕೂ ಪ್ರಯೋಜನ ಆಗಲ್ಲ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಇದೇ ರೀತಿಯ ಹೊಸ ವಿಡಿಯೋನ ಸಿಗ್ತೀನಿ. ಅಲ್ಲಿವರೆಗೂ.